ಆ ಕಾಲ ಚಂದವೋ ಈ ಕಾಲ ಚಂದವೋ ಯೋಚನೆಯ ಮಾಡಿ ನೀನು ಹೇಳು ಜಾಣ, ಯೋಚನೆಯ ಮಾಡಿ ನೀನು ಹೇಳು ಜಾಣ. ತಲೆಯೆಲ್ಲ ಖಾಲಿ ಬಲವಿಲ್ಲ ಮೈಯಲಿ, ಎಷ್ಟು ಕಲಿತರೇನು ಬಂತು ಎಮ್ಮೆ ಕೋಣ. ಆ ಕಾಲ ಚಂದವೋ ಈ ಕಾಲ ಚಂದವೋ ಯೋಚನೆಯ ಮಾಡಿ ನೀನು ಹೇಳು ಜಾಣ. ಅನ್ನದಾನ ಮಾಡಲೆಂದು ಮೂಟೆ ಮೂಟೆ ಅಕ್ಕಿ ಬೇಳೆ ದಾನ ಮಾಡುತ್ತಿದ್ದರಂತೆ ಆ ಕಾಲ. ಅನ್ನವನ್ನು ದೋಸೆಯನ್ನು ತೂಕ ಮಾಡಿ ಮಾರುತ್ತಾರೆ ಗೋವಿಂದನಿ ಗೋವಿಂದೋ ಈ ಕಾಲ. ಆ ಕಾಲ ಚಂದವೋ ಈ ಕಾಲ ಚಂದವೋ ಯೋಚನೆಯ ಮಾಡಿ ನೀನು ಹೇಳು ಜಾಣ. ತಾಯಿ ತಂದೆ ಗುರುಗಳು ಪ್ರತ್ಯಕ್ಷ ದೇವರು ಎಂದು ಪೂಜೆಗೈಯುತ್ತಿದ್ದ ಆ ಕಾಲ. ತಾಯಿ ತಂದೆ ಗುರುಗಳನ್ನು ಕತ್ತು ಹಿಡಿದು ಹೊರಗೆ ನೂಕಿ ಗತ್ತು ಗರ್ವ ತೋರಿಸುವ ಈ ಕಾಲ. ಆ ಕಾಲ ಚಂದವೋ ಈ ಕಾಲ ಚಂದವೋ ಯೋಚನೆಯ ಮಾಡಿ ನೀನು ಹೇಳು ಜಾಣ. ಮುಂಜಾನೆ ಎದ್ದು ಮಹದೇವ ಎಂದು ಬೆವರ ಸುರಿಸಿ ದುಡಿಯುತ್ತಿದ್ದ ಆ ಕಾಲ. ಮುಂಜಾನೆ ಎದ್ದು ಮೂರು ಲೋಟ ಕಾಫಿ ಕುಡಿದು ಮತ್ತೆ ಮಲಗಿ ಗೊರಕೆ ಹೊಡೆಯೋ ಈ ಕಾಲ. ಆ ಕಾಲ ಚಂದವೋ ಈ ಕಾಲ ಚಂದವೋ ಯೋಚನೆಯ ಮಾಡಿ ನೀನು ಹೇಳು ಜಾಣ. ಗಂಡನ ಕಾಲು ಮುಟ್ಟಿ ಕಣ್ಣಿಗೆ ಒತ್ತಿಕೊಂಡು ಭಯಭಕ್ತಿಯಿಂದ ಇದ್ದ ಆ ಕಾಲ. ಹಾಸಿಗೆಯಲ್ಲಿ ಮಲಗಿಕೊಂಡು ಬೆಡ್ ಕಾಫಿ ತನ್ನಿರೆಂದು ಗಂಡನಿಗೆ ಆರ್ಡರ್ ಮಾಡೋ ಈ ಕಾಲ. ಆ ಕಾಲ ಚಂದವೋ ಈ ಕಾಲ ಚಂದವೋ ಯೋಚನೆಯ ಮಾಡಿ ನೀನು ಹೇಳು ಜಾಣ. ಹೆಣ್ಣು ಮಕ್ಕಳನ್ನು ಕಂಡರೆ ಅಕ್ಕ ತಂಗಿ ಅಮ್ಮರೆಂದು ಗೌರವದಿಂದ ಕರೆಯುತ್ತಿದ್ದ ಆ ಕಾಲ. ಕಣ್ಣಿಗೊಂದು ಹೆಣ್ಣು ಬೀಳೆ ಬೊಬ್ಬೆ ಹಾಕಿ ಕೂಗುತ್ತಾರೆ ಜೂಲಿ ಖುಷ್ಬು ಡಿಂಪಲ್ ಕಟ್ ಕಪಾಡಿಯ ಈ ಕಾಲ. ಆ ಕಾಲ ಚಂದವೋ ಈ ಕಾಲ ಚಂದವೋ ಯೋಚನೆಯ ಮಾಡಿ ನೀನು ಹೇಳು ಜಾಣ. ತಲೆ ತುಂಬ ಹೂವು ಮೈ ತುಂಬ ಸೆರಗು ಮುತ್ತೈದೆ ಮಹಾಲಕ್ಷ್ಮಿ ಆ ಕಾಲ. ಫ್ಯಾಷನ್ನು ಬ್ಯಾಗು ಮೈಯೆಲ್ಲ ಸೋಗು ತುಂಡು ಲಂಗ ಬಾಬು ಕಟ್ಟು ಈ ಕಾಲ. ಆ ಕಾಲ ಚಂದವೋ ಈ ಕಾಲ ಚಂದವೋ ಯೋಚನೆಯ ಮಾಡಿ ನೀನು ಹೇಳು ಜಾಣ. ಯೋಚನೆಯ ಮಾಡಿ ನೀನು ಹೇಳು ಜಾಣ. ಭಕ್ತಿಗೀತೆ ಹಾಡಿಕೊಂಡು ಭಜನೆ ಪದ್ಯ ಹೇಳಿಕೊಂಡು ಪುಣ್ಯಕತೆ ಪಾರಾಯಣ ಆ ಕಾಲ. ಹಮ್ ತುಮ್ ಏಕ್ ಕಮ್ರೆ ಮೇ ಬಂದು ಹೋ ಲೈಲಾ ಹೋ ಲೈಲಾ ಈ ಕಾಲ. ಆ ಕಾಲ ಚಂದವೋ ಈ ಕಾಲ ಚಂದವೋ ಯೋಚನೆಯ ಮಾಡಿ ನೀನು ಹೇಳು ಜಾಣ.
ಸೊ ಕೇಳೋದ್ರಲ್ಲ ಗೈಸ್, ಈ ಸಾಂಗು ಇದು ಯಾರಿಗೂ ಅನ್ವಯಿಸಲ್ಲ. ಆ, ಇದು ಆಗಿನ ಕಾಲಕ್ಕೂ ಈಗಿನ ಕಾಲಕ್ಕೂ ಏನು ಡಿಫ್ರೆನ್ಸ್ ಅಂತ ಒಂದು ಸಾಂಗ್ ಅಷ್ಟೇ. ಯಾರಿಗೂ ಇದು ಅನ್ವಯಿಸಲ್ಲ ನಿಜವಾಗ್ಲೂ. ಇದು ಪದೇ ಪದೇ ಹೇಳ್ತಿದ್ದೀನಿ, ಇದು ಯಾರಿಗೂ ಅನ್ವಯಿಸಲ್ಲ. ಸುಮ್ಮನೆ ತಮಾಷೆ ಇದು ಸಾಂಗು. ಸೊ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಯಾರೂ ತಪ್ಪು ತಿಳ್ಕೊಬೇಡಿ. ಆ, ಇದೇ ಥರ ವೀಡಿಯೋಸ್ಗಾಗಿ nidhi vlogs kannada ಚಾನಲ್ಗೆ ಸಬ್ಬಾಗಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you guys. ಸಿಗುವ ಮುಂದಿನ ವೀಡಿಯೋದಲ್ಲಿ. ಅಲ್ಲಿವರೆಗೂ ಬಾಯ್ ಬಾಯ್.